ನನ್ನ ಹೆಸರು ಸುಮಾ ಮುಂಡೋಳ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ. ನಾನು ಈಗ ಪೂರ್ಣಾಂಕಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಸೊನ್ನೆ ಧನಾತ್ಮಕ ಸಂಖ್ಯೆಗಳು, ಋಣಾತ್ಮಕ ಸಂಖ್ಯೆಗಳು ಒಟ್ಟಾಗಿ ಸೇರಿಸಿ ಪೂರ್ಣಾಂಕಗಳು ಎನ್ನುವರು. ಈ ಗಣವನ್ನು ಕ್ಯಾಪಿ ಪೂರ್ಣಾಂಕಗಳ ಗಣವನ್ನು ಕ್ಯಾಪಿಟಲ್ ಝಡ್ ನಿಂದ ಗುರುತಿಸುತ್ತಾರೆ. Z is equal to minus ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು ಮುಂತಾದವುಗಳು. ಇದು ಒಂದು ಅಪರಿಮಿತ ಘನವಾಗಿದೆ. ಅತಿ ಚಿಕ್ಕ ಪೂರ್ಣಾಂಕ ಅನಂತ. ಅತಿ ದೊಡ್ಡ ಪೂರ್ಣಾಂಕ ಅನಂತ. ಅತಿ ಚಿಕ್ಕ ಧನ ಪೂರ್ಣಾಂಕ ಪ್ಲಸ್ ಒಂದು. ಅತಿ ಚಿಕ್ಕ ಋಣ ಪೂರ್ಣಾಂಕ ಅತಿ ದೊಡ್ಡ ಋಣ ಪೂರ್ಣಾಂಕ ಮೈನಸ್ ಒಂದು.
ಪೂರ್ಣಾಂಕಗಳನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಬಹುದು ಪ್ರತಿನಿಧಿಸಬಹುದು ಎಂದು ಮೊದಲ ಬಾರಿಗೆ ತಿಳಿಸಿದ ಡೆಡಿಕಿಂಡ್. ಸಂಖ್ಯಾ ರೇಖೆ ಸಂಖ್ಯಾ ರೇಖೆಯ ಮೊದಲು ಸೊನ್ನೆ ಇದ್ದು, ಸೊನ್ನೆಯ ಬಲಭಾಗದಲ್ಲಿ ಧನಾತ್ಮಕ ಸಂಖ್ಯೆಗಳಿವೆ, ಸೊನ್ನೆಯ ಎಡಭಾಗದಲ್ಲಿ ಋಣಾತ್ಮಕ ಸಂಖ್ಯೆಗಳಿವೆ. ಸಂಖ್ಯಾ ರೇಖೆಯನ್ನು ಹೇಗೆ ಎಳೆಯಬಹುದು ಎಂದು ತಿಳಿಸಿಕೊಡುತ್ತೇನೆ. ಇದು ಸಂಖ್ಯಾ ರೇಖೆ. ಸಂಖ್ಯಾ ರೇಖೆ ಮಧ್ಯೆ ಸೊನ್ನೆ ಪ್ಲಸ್ ಒಂದು ಎರಡು ಎರಡು ಮೈನಸ್ ಮೂರು ಮೈನಸ್ ನಾಲ್ಕು ಎಡಭಾಗ. ಸಂಖ್ಯಾ ರೇಖೆಯ ಬಲಭಾಗಕ್ಕೆ ಹೋದಂತೆಲ್ಲ ಬೆಲೆ ಹೆಚ್ಚಾಗುತ್ತದೆ. ಸಂಖ್ಯಾ ರೇಖೆ ಎಡಭಾಗಕ್ಕೆ ಹೋದಂತೆಲ್ಲ ಬೆಲೆ ಕಡಿಮೆ ಆಗುತ್ತದೆ. ಧನ್ಯವಾದಗಳು.